Hi friends, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ಇವತ್ತು ಮಂಗಳವಾರ, ಮಂಗಳಗೌರಿ ಪೂಜೆ. ಯಾರ್ಯಾರೆಲ್ಲ ಮಂಗಳಗೌರಿ ಪೂಜೆನ ಮಾಡಿದಾರೆ ಅವರೆಲ್ಲರಿಗೂ ಸಹ ತಾಯಿ ಒಳ್ಳೇದ್ ಮಾಡ್ಲಿ. ನಮ್ಮನೇಲೂ ಸಹ ನಾವು ಮಂಗಳಗೌರಿ ಪೂಜೆನ ಆಚರಿಸಿದ್ವಿ. ಮಂಗಳಗೌರಿ ಪೂಜೆಗೆ ನಮ್ಮ ಮನೇಲಿ ನಾವು ನೈವೇದ್ಯಕ್ಕೆ ಏನೇನ್ ಅಡುಗೆಗಳನ್ನ ಮಾಡಿದೀನಿ ಅಂತ ಹೇಳಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಆಡ್ ಮಾಡ್ತೀನಿ ಫ್ರೆಂಡ್ಸ್, ಅದನ್ನು ಕೂಡ ನೋಡ್ಕೊ ಬನ್ನಿ. ಹಾಗೆ ನಮ್ಮ ಮನೇಲಿ ನಾವು ಪೂಜೆನೆಲ್ಲ ಹೇಗೆ ಆಚರಿಸಿದ್ವಿ, ನಮ್ಮನೆ ಪೂಜೆ ಹೇಗಿತ್ತು ಅಂತ ಅದ್ರದ್ದು ಸಹ ನಾನು ಕ್ಲಿಪ್ಪಿಂಗ್ಸ್ ಆಡ್ ಮಾಡಿದೀನಿ, ಅದನ್ನು ಸಹ ನೋಡ್ಕೊ ಬನ್ನಿ. ಮಂಗಳಗೌರಮ್ಮಗೆ ಕರ್ದಡಿಗೆಗಳಂದ್ರೆ ತುಂಬಾನೇ ಇಷ್ಟ. ಅದಕ್ಕಾಗಿ ನಾನಿವತ್ತು ನಮ್ಮ ಮನೇಲಿ ಕರ್ಗಡುಬನ್ನ ಮಾಡಿದ್ದೆ. ಅದನ್ನ ಆ ರೆಸಿಪಿ ಮಾಡ್ಬೇಕಾದ್ರೆ ಅನಿಸ್ತು ನನಗೆ ನಮ್ಮ ವ್ಯೂವರ್ಸ್ಗೆ ಯಾಕೆ ಈ ರೆಸಿಪಿನ ತೋರಿಸ್ಬಾರ್ದು ಅಂತ ಹೇಳಿ. ಅದಕ್ಕೆ ಆ ರೆಸಿಪಿ ಜೊತೆಗೆ ನಾನು ನಿಮ್ಗೆ ಬಂದಿದ್ದೀನಿ. ಆ ಕರ್ಗಡುಬನ್ನ ಹೇಗ್ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ಅಂತ ಹೇಳಿ ನೋಡೋಣ ಬನ್ನಿ.
ನಮ್ಮನೆ ಮಂಗಳಗೌರಿ ಪೂಜೆ ನೈವೇದ್ಯಕ್ಕೆ ಮಾಡ್ಕೊಂಡಿರೋ ಅಡುಗೆಗಳು ನಾವು ಮೊದಲನೇದಾಗಿ ನೋಡಿ, ಕೋಸಂಬರಿ, ಅನ್ನ, ಅವರೆಕಾಳು ಪಲ್ಯ, ಈರುಳ್ಳಿ ಬಜ್ಜಿ. ಮಂಗಳಗೌರಮ್ಮಂಗೆ ಈರುಳ್ಳಿ ಬಜ್ಜಿ ಈ ಥರ ಕರ್ದಿರೋ ಅಡುಗೆಗಳಂದ್ರೆ ತುಂಬ ಇಷ್ಟ. ಈರುಳ್ಳಿ ಬಜ್ಜಿ ಮಾಡಿದ್ದೀನಿ. ಹಪ್ಪಳ, ಶೆಂಡ್ಗೆ, ಕರ್ಗಡುಬು, ಕೊನೆಯದಾಗಿ ಅಕ್ಕಿ ಪಾಯಸ.
karigadabu ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮೊದಲನೇದಾಗಿ ನೋಡಿ, ನಾನು ಬೇಳೆ ತಗೊಂಡಿದ್ದೀನಿ, ತೊಗರಿ ಬೇಳೆ. ಈ ಲೋಟದಲ್ಲಿ ನಾನು ಒಂದು ಲೋಟದಷ್ಟು ತೊಗರಿ ಬೇಳೆ ತಗೊಂಡಿದ್ದೀನಿ, ಅಂದರೆ ಒಂದು 1/4 kg ಆಗಷ್ಟಾಗುತ್ತೆ ಇದು. ಬೆಲ್ಲ, ಇದು 1.5 ಹೆಚ್ಚಾಗಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ. ನೀವು ಸ್ವೀಟ್ ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀರಾ ಅಂದರೆ ಇನ್ನೂ ಸ್ವಲ್ಪ ತಗೊಳ್ಳಿ. ಮೈದಾ ಹಿಟ್ಟು, ಈ ಬೌಲಲ್ಲಿ ಒಂದು 1/4 ಬೌಲ್ ಆಗೋಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಏಲಕ್ಕಿ ಪುಡಿ 1 ಟೇಬಲ್ ಸ್ಪೂನು, ಒಂದು ಚಿಟಿಕೆ ಸ್ವಲ್ಪ ರುಚಿಗೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ. ಕಲರ್ ಬರೋದಕ್ಕೋಸ್ಕರ ನಾವು ಅರಿಶಿನ ಪುಡಿ ಯೂಸ್ ಮಾಡ್ತೀವಿ, ಕಲರ್ ಚೆನ್ನಾಗಿ ಬರುತ್ತೆ ಕರ್ಗಡ್ಬಲ್ಲಿ ಅಂತ ಹೇಳಿ. ಇಷ್ಟು karigadabu ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ನೋಡಿ, ನಾವೀಗ ಸಾಮಗ್ರಿಗಳು ಯಾವ್ಯಾವ ಬೇಕು ಅಂತ ನೋಡ್ಕೊ ಬಂದ್ವಿ. ಈಗ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಫಸ್ಟ್ ನಾವು ತೊಗರಿ ಬೇಳೆನ ಬೇಯಿಸ್ಕೊಬೇಕು. ಸೊ ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಈ ಪಾತ್ರೆಗೆ ತೊಗರಿ ಬೇಳೆನ ಹಾಕೊಳ್ಳೋಣ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ತೊಗರಿ ಬೇಳೆನ. ವಾಶ್ ಮಾಡಿಕೊಂಡು ಈ ಪಾತ್ರೆಗೆ ಎಲ್ಲ ತೊಗರಿ ಬೇಳೆನ ನಾವು ಸೇರಿಸ್ಕೊಳ್ಳೋಣ.
ಈಗ ಬೇಳೆ ಬೇಯೋದಕ್ಕೆ ನೀರನ್ನು ಸೇರಿಸ್ಕೊಬೇಕು. ನೋಡಿ, ನಾನು ನೀರು ಚೊಂಬಲ್ಲಿ 2 ಚೊಂಬು ನೀರು ಹಾಕೋತೀನಿ. ಯಾಕಂದ್ರೆ ನಾವು ಹೋಳಿಗೆ ಸಾಂಬಾರು ಅಂದ್ರೆ ಒಬ್ಬಟ್ಟು ಸಾಂಬಾರನ್ನ ಮಾಡ್ಕೋತಿದೀವಿ ಮನೇಲಿ, ಅದಕ್ಕೆ ನಾನು ನೀರನ್ನು ಸ್ವಲ್ಪ ಜಾಸ್ತಿ ಸೇರಿಸ್ಕೋತೀನಿ. ನೀರನ್ನು ಜಾಸ್ತಿ ಸೇರಿಸ್ಕೊಂಡ್ರೆ ಕಟ್ಟು ಜಾಸ್ತಿ ಉಳಿಯುತ್ತಲ್ವ, ಸಾಂಬಾರು ಮಾಡ್ಕೋಬೋದು. ಅವಾಗ ನಾವು ಸ್ವಲ್ಪ ಹಾಕೊಂಡ್ರೆ ಕಟ್ಟು ಬರೋದಿಲ್ಲಲ್ಲ ಸಾರು ಮಾಡೋದಕ್ಕೆ. ನಮ್ಮ ಮನೇಲಿ ನಾವು ಇವತ್ತು ಮಂಗಳಗೌರಿ ಪೂಜೆ ಮಾಡೋದ್ರಿಂದ ನಾವೇನ್ ಮಾಡ್ತೀವಿ, ಒಬ್ಬಟ್ಟು ಸಾಂಬಾರು ಮತ್ತೆ ಕರ್ಗಡುಬನ್ನ ಮಾಡ್ತಾ ಇದೀವಿ. ಸೊ ಕರ್ಗಡುಬನ್ನು ಉಳಿದಿರೋ ಕಟ್ಟನ್ನ ನಾವು ಬೇಳೆ ಕಟ್ಟನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಒಬ್ಬಟ್ಟು ಸಾರನ್ನ ಮಾಡ್ಕೋತೀವಿ. ಅದಕ್ಕೆ ಸ್ವಲ್ಪ ನಾನು ಬೇಳೆ ಬೇಯೋದಕ್ಕೆ ನೀರನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ, ಇದರಲ್ಲಿ ನಾನು 2 ಚೊಂಬಾಗಷ್ಟು ನೀರನ್ನ ಹಾಕೊಂಡಿದ್ದೀನಿ. ಇವಾಗ ಇದನ್ನ ನೋಡಿ, ನಾನು ಇಲ್ಲಿ ಸ್ಟವ್ ಆನ್ ಮಾಡಿಬಿಟ್ಟು ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬೇಳೆ ಗಾಸ್ ಆಗೋ ಥರ ಬೇಯಿಸ್ಕೊಬೇಕು ನಾವು ಇದನ್ನ. ಒಂದು 15 ನಿಮಿಷ ನಾವು ಚೆನ್ನಾಗಿ ಹೈ ಫ್ಲೇಮೇ ಇಟ್ಕೊಳ್ಳಿ, ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಆ ಕಡೆ ಬೇಳೆ ಬೇಯೋಷ್ಟ್ರಲ್ಲಿ ನಾವು ಈ ಕಡೆ ಮೈದಾ ಹಿಟ್ಟನ್ನ ಕಲ್ಸ್ಕೊಂಬರೋಣ. ಯಾಕಂದ್ರೆ ಹಿಟ್ಟು ಚೆನ್ನಾಗಿ ನೆನಿಬೇಕು. ಅದಕ್ಕೆ ನಾನು ಹಿಟ್ಟು ಕಲ್ಸ್ಕೊಳ್ಳೋದಕ್ಕೆ ಈ ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕೋತೀನಿ, ರುಚಿಗೆ ಇಷ್ಟೇ ಸ್ವಲ್ಪ ಯೂಸ್ ಮಾಡಿದ್ದೀನಿ, ಒಂದು ಚಿಟಿಕೆ ಆಗಷ್ಟು, ರುಚಿ ಚೆನ್ನಾಗಿರುತ್ತೆ ಅಂತ. ಅರಿಶಿನ ಪುಡಿ ಯೂಸ್ ಮಾಡೋದ್ರಿಂದ ಕರ್ಗಡುಬಲ್ಲಿ ಸಖತ್ ಕಲರ್ ಚೆನ್ನಾಗಿರುತ್ತೆ. ಸೊ ಯೂಸ್ ಮಾಡಿ ನೀವು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರನ್ನು ಸೇರಿಸ್ಕೊಬೇಕು. ಗಟ್ಟಿ ಕಲ್ಸ್ಕೊಬೇಕು ನಾವು, ಯಾಕಂದರೆ ಮಾಡ್ತಿರೋದು ಕರ್ಗಡುಬಲ್ವಾ, ಅದಕ್ಕೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೋತಾ ಗಟ್ಟಿ ಕಲ್ಸ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ಈಗ ನಾವು ಎಣ್ಣೆನ ಸೇರಿಸ್ಕೊಬೇಕು. ಯಾಕಂದ್ರೆ ಹಿಟ್ಟು ಚೆನ್ನಾಗಿ ನೆನಿಬೇಕಲ್ವಾ, ಎಣ್ಣೆ ಹಾಕಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಳೆ ಎಲ್ಲ ಫುಲ್ಲು ಬೇಯೋವರೆಗೂ ನಾವು ಆರಾಮಾಗಿ ಇದನ್ನ ಹಿಟ್ಟನ್ನ ನೆನೆಸ್ಕೊಬೋದು. ಹಿಟ್ಟು ಕೂಡ ಚೆನ್ನಾಗಿ ನೆನೆಯುತ್ತೆ ಅಷ್ಟರೊಳಗಡೆ. ಒಂದು ಪ್ಲೇಟಲ್ಲಿ ಎತ್ತಿಟ್ಕೋತೀನಿ. ನೋಡಿ, ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ನಾವು ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೊರೆ ಬರ್ತಾ ಇರ್ತಲ್ಲ ಮೇಲೆ, ಉಕ್ಕೋ ಚಾನ್ಸಸ್ ಇರುತ್ತೆ, ನೋಡ್ಕೋತಾ ಇರಬೇಕು ನೀವು. ನೋಡಿ, ಬೇಯಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಬೇಳೆ ಎಲ್ಲ ನೋಡಿ ಸಾಫ್ಟಾಗಿ ಬೇಯ್ತಾ ಇದೆ. ಚೆನ್ನಾಗಿ ಬೇಯಲಿ, ಮಿಕ್ಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ. ನೋಡಿ, ಇವಾಗ ನಾನೊಂದು 15 ನಿಮಿಷ ಚೆನ್ನಾಗಿ ಬೇಳೆನ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರಾಸ್ ಆಗೋ ಥರ ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಈಗ ಇದನ್ನ ನಾವು ನೀರನ್ನ ಬಸ್ಕೊಬೇಕು. ಫ್ಲೇಮ್ನ ಆಫ್ ಮಾಡ್ಕೋತೀನಿ. ನೋಡಿ, ನೀರನ್ನು ಬಸ್ಕೊಳ್ಳೋಕೆ ಒಂದು ಪುಟ್ಟಿ ತಗೊಂಡಿದ್ದೀನಿ, ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಬೇಳೆ ಕಟ್ಟಿ ನೀರನ್ನ ಬಸ್ಕೊಳ್ಳೋಣ ಚೆನ್ನಾಗಿ.
ನೋಡಿ, ಇವಾಗ ಇದು ಚೆನ್ನಾಗಿ ನೀರೆಲ್ಲ ಇಳಿಯುತ್ತೆ, ಕಟ್ಟಿನ ನೀರೆಲ್ಲ. ನೋಡಿ, ಇವಾಗ ಬೇಳೆ ಕಟ್ಟಿನ ನೀರೆಲ್ಲ ಚೆನ್ನಾಗಿ ಬಸ್ತಿಟ್ಕೊಂಡಿದ್ದೀನಿ. ಈ ಬೇಳೆನ ಮತ್ತೆ ನಾನೀಗ ಆ ಪಾತ್ರೆಗೆ ಹಾಕೊಬೇಕು. ಈ ಪಾತ್ರೆಗೆ ಈ ಬೇಳೆನ ಸೇರ್ಸ್ಕೊತೀನಿ. ಪಾತ್ರೆಗೆ ಸೇರ್ಸ್ಕೊಂಡ್ಬಿಟ್ಟು ಮತ್ತೆ ಈಗ ಸ್ಟವ್ನ ಆನ್ ಮಾಡ್ಕೊಬೇಕು. ಆನ್ ಮಾಡ್ಕೊಂಡು ಈ ಬೆಲ್ಲನ ಸೇರ್ಸ್ಕೊಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಬೇಳೆ ಜೊತೆಗೆ ಕರಗಬೇಕು. ಹಾಕ್ಬಿಟ್ಟು ಒಂದು ಮೀಡಿಯಂ ಫ್ಲೇಮ್ನಲ್ಲಿ ನಾವು ಬೇಯಿಸ್ಕೊಬೇಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ನಾವೀಗ ಫ್ಲೇಮ್ನ ಸಣ್ಣಗೆ ಮಾಡ್ಕೋತೀನಿ. ಇದು ಸಣ್ಣ ಉರಿಲಿ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಕಡೆ ನೋಡಿ, ನಾನು ಕೋಸಂಬರಿಗೆ ಒಗ್ಗರಣೆ ಕೂಡ ಮಾಡ್ಕೋತಿದ್ದೀನಿ. ಒಗ್ಗರಣೆ ರೆಡಿ ಆಗ್ತಾ ಇದೆ. ನೋಡಿ, ಇವಾಗ ಬೇಳೆಲಿರೋ ನೀರೆಲ್ಲ ಹಿಂಗ್ಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಿ ಬೇಳೆ ಮತ್ತೆ ಬೆಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಈಗ ನಾನು ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಇವಾಗ ನಾವು ಇದನ್ನ ರುಬ್ಕೊಂಡ್ ಬರ್ಬೇಕು. ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ನಾವು ಏಲಕ್ಕಿ ಪುಡಿನ ಸೇರ್ಸ್ಕೊಬೇಕು. ಏಲಕ್ಕಿ ಪುಡಿನ ಲಾಸ್ಟಿಗೆ ಸೇರ್ಸ್ಕೊಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ನಾವು ಇದು ಬಿಸಿ ಇರುವಾಗ್ಲೇನೆ ನಾವು ಹೂರ್ಣನ ರುಬ್ಕೊಂಡ್ಬರ್ಬೇಕು. ನೋಡಿ, ಹೂರ್ಣ ರುಬ್ಕೊಂಬರಕ್ಕೆ ಒಂದು ಸಣ್ಣ ಮಿಕ್ಸರ್ ಜಾರ್ ತಗೊಂಡಿದ್ದೀನಿ ನಾನು. ಸಣ್ಣದೇ ತಗೊಳ್ಳಿ, ದೊಡ್ಡದಾಗ್ಬಿಟ್ರೆ ಬೇಗ ನುರಿಯೋದಿಲ್ಲ. ಇದಕ್ಕೆ ನಾವೀಗ ಹೂರ್ಣನ ಸೇರ್ಸ್ಕೊಳ್ಳೋಣ. ಬೇಳೆ ಬೇಯಿಸ್ಕೊಂಡಿದ್ವಲ್ವ, ಅದನ್ನ ಸೇರ್ಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಫೈನಾಗಿ ನಾವು ಇದನ್ನೀಗ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಇಷ್ಟು ಫೈನಾಗಿ ರುಬ್ಬಿದ್ರೆ ಸಾಕು. ಹೂರ್ಣ ಅದಕ್ಕೆ ಗಟ್ಟಿ ಬರಬೇಕು. ನೋಡಿ, ಈ ಥರ ನಾವು ಹೂರ್ಣ ತುಂಬೋದಕ್ಕೆ ಬರಬೇಕು. ಈ ಥರ ಮಾಡ್ಕೊಂಡ್ಬಿಟ್ಟು ಇಷ್ಟು ಹದ ಬಂದರೆ ಸಾಕು. ಇದನ್ನ ನಾನೀಗ ಒಂದು ಪಾತ್ರೆಗೆ ತಕ್ಕೋತೀನಿ. ಇದೇ ಥರನೇ ಉಳಿದಿರೋ ಬೇಳೆ ಎಲ್ಲದನ್ನು ಸಹ ನಾನು ರುಬ್ಕೊಂಬರ್ತೀನಿ. ನೋಡಿ, ಇವಾಗ ಹೂರ್ಣ ಎಲ್ಲ ರುಬ್ಬಿ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಹೂರ್ಣ ತುಂಬೋದಕ್ಕೆ ನಾವು ಎಲೆ ಉತ್ಕೊಬೇಕು. ಅಂದ್ರೆ ಆ ಹಿಟ್ಟನ್ನ ನೆನೆಸಿಟ್ಟಿದ್ನಲ್ವ ಮೈದಾ ಹಿಟ್ಟು, ಅದರಲ್ಲಿ ನಾವು ಎಲೆ ಉತ್ಕೊಬೇಕು. ನೋಡಿ, ನಾನು ಇವಾಗ ಮೈದಾ ಹಿಟ್ಟನ್ನ ನೆನೆಸಿಟ್ಟಿದ್ನಲ್ವ, ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ, ಸಾಫ್ಟಾಗಿ. ಇವಾಗ ಇದನ್ನ ನಾವೀಗ ಉತ್ಕೊಬೇಕು. ಈ ಥರ ಉಳ್ಳೆ ಮಾಡ್ಕೊಬೇಕು, ಚಿಕ್ಕ ಚಿಕ್ಕದು ಉಳ್ಳೆ ಮಾಡ್ಕೊಬೇಕು ತಕ್ಕೊಂಬಿಟ್ಟು. ನೋಡಿ, ಈ ಥರ ಸೈಜಲ್ಲಿ ಎಲೆ ಊದ್ಕೊಳ್ಳೋಕ್ಕೆ ಈ ಥರ ಸಣ್ಣದು ಉಳ್ಳೆ ಮಾಡಿ ಇಟ್ಕೊಳ್ಳೋಣ. ಈ ಕಡೆ ಪ್ಲೇಟಲ್ಲಿ ಉಳ್ಳೆ ಮಾಡಿಬಿಟ್ಟು ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಊದ್ಕೊಳ್ಳೋಣ. ನೋಡಿ, ಇಷ್ಟು.
ಕೆಲವೊಬ್ರು ದೊಡ್ಡದು ಮಾಡ್ತಾರೆ ಕರಿಗಡುಬು, ನಾವು ಒಂದು ಮೀಡಿಯಂ ಸೈಜಲ್ಲಿ ಮಾಡ್ಕೋತೀವಿ. ನೋಡಿ, ಇಷ್ಟಿದ್ರೆ ಸಾಕು. ಇದನ್ನ ನಾವೀಗ ಉತ್ಕೊಳ್ಳೋಣ. ನೋಡಿ, ನಾವಾಗ ಎಲೆ ಉತ್ಕೊಳಕ್ಕೆ ಒಂದು ಲತ್ತಣಿಗೆ ತಗೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿಟ್ಕೊಂಡಿದ್ದೀನಿ. ಶೆಲ್ಫ್ ಮೇಲೆನೆ ಉತ್ಕೋತೀನಿ ನಾನು. ಈ ಥರ ಎಲ್ಲ ಸೈಡಲ್ಲೂ ನಾವು ಚೆನ್ನಾಗಿ ಉತ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಸೇರಿಸ್ಕೊತಾ ಉತ್ಕೊಳ್ಳೋಣ. ಈ ಥರ ಉದ್ದದ್ದು ಇಟ್ಕೊಳ್ಳೋಣ ಒಂದೊಂದನೇ ಒಂದು ನಾಲ್ಕು. ನೋಡಿ, ಈ ಥರ ಎಲೆ ಉತ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ಒಂದು ಸಣ್ಣ ಬೌಲಲ್ಲಿ ನೀರು ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಅರುಗಿಗೆಲ್ಲ ನಾವು ಸೈಡಲ್ಲೆಲ್ಲ ನೀರನ್ನು ಹಚ್ಕೋಬೇಕು. ಹೂರ್ಣ ಹೇಗೆ ತುಂಬ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ನೀರು ಹಚ್ಕೊಂಡ್ಬಿಟ್ಟು ಹೂರ್ಣನ ಮಾಡ್ಕೊಂಡಿದೀವಲ್ವ, ಹೂರ್ಣ ತಗೋತೀನಿ. ತಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹೂರ್ಣನ ಈ ಥರ ಅಗ್ಲ ಮಾಡ್ಕೊಂಡ್ಬಿಟ್ಟು, ಈ ಥರ ಅಗ್ಲ ಮಾಡ್ಕೊಂಡ್ಬಿಟ್ಟು ಇಡೀ ಇಲ್ಲಿ ಮಾಡ್ಕೊಂಡ್ಬಿಟ್ಟು ಇಟ್ಟು ನೋಡಿ, ಈ ಥರ ಎರಡು ಕೈಯಲ್ಲೂ ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ನಾವು ಈ ಕಡೆ ನೀರು ಹಚ್ಚಿಟ್ಟಿದ್ದೀವಲ್ವ, ಅದಕ್ಕೆ ಈ ಥರ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಬೇಕು. ನೋಡಿ, ಈ ಥರನೇ ನಾವು ಕರ್ಗಡುಬನ ಮಾಡಿಟ್ಕೋಬೇಕು. ಒಂದೊಂದನೇ ಈ ಥರ ಮಾಡಿ ಎತ್ತಿಟ್ಕೊಳ್ಳೋಣ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡ್ಬಿಟ್ಟು, ಹೂರ್ಣನ ಜಾಸ್ತಿ ಸೇರಿಸ್ಕೊಂಬಿಡಿ, ಸ್ವಲ್ಪ ಸೇರಿಸ್ಕೊಳ್ಳಿ. ಯಾಕಂದರೆ ತುಂಬ ತಿನ್ನೋಕ್ಕಾಗಲ್ಲ ಹೂರ್ಣ, ತಿನ್ಬೇಕಾದ್ರೆ ಹೂರ್ಣ ಹೂರ್ಣನೇ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ಈ ಥರ ಇಟ್ಬಿಟ್ಟು ನಾನು ಇದೇ ಥರನೇ ಹೇಗೆ ಮಾಡಿದ್ನಲ್ವ ಅದೇ ಥರನೇ ಫೋಲ್ಡ್ ಮಾಡಿ ಈ ಥರ ಪ್ರೆಸ್ ಮಾಡಿ. ನೀವು ಚೆನ್ನಾಗಿ ಪ್ರೆಸ್ ಮಾಡಿಲ್ಲ ಅಂದರೆ ಎಣ್ಣೆಯಲ್ಲಿ ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ಇವಾಗ ಎಲ್ಲ ಹೂರ್ಣನೂ ಹಾಕ್ಬಿಟ್ಟು ತುಂಬ್ಕೊಬರ್ತೀನಿ.
ನೋಡಿ, ನಾನು ಈ ಥರ ಹೂರ್ಣ ಎಲ್ಲ ಹಾಕ್ಬಿಟ್ಟು ಕರ್ಗಡಬನ್ನ ಕರಿಯೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮರದಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಕರ್ಗಡಬನ್ನ ಕರಿಯೋದಕ್ಕೆ ಬಾಣಲಿಗೆ ಎಣ್ಣೆ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಸ್ವಲ್ಪ ಚೆನ್ನಾಗಿ ಕಾಯ್ಲಿ. ನೋಡಿ, ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾವೀಗ ಹೂರ್ಣ ತುಂಬ್ಕೊಂಡಿದೀವಲ್ವ, ಇದು ಕರ್ಗಡಬನ್ನ ಒಂದೊಂದನ್ನೇ ಬಿಡೋಣ.
ಈ ಥರ ಒಂದು 4-5 ಹಾಕೊಂಡ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು ಸೈಡ್ ಫ್ರೈ ಆದ ತಕ್ಷಣ ಈ ಕಡೆ ಟರ್ನ್ ಮಾಡ್ಕೋಬೇಕು, ಇನ್ನೊಂದು ಸೈಡು. ನೋಡಿ, ಈ ಥರ ಟರ್ನ್ ಮಾಡ್ಕೋತಾ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ karigadabu. ತಕೊಂಡ್ಬಿಟ್ಟು ಈ ಥರ ನಾನು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೋತೀನಿ. ಇದೇ ಥರನೇ ಮತ್ತೆ ಉಳಿದಿರೋ ಕರಿಗಡುಬನ್ನು ಹಾಗೆ ಎಣ್ಣೆಲಿ ಹಾಕ್ಬಿಟ್ಟು ಕರ್ಕೊಳ್ಳೋಣ. ನೋಡಿ, ರುಚಿಯಾಗಿರುವಂತಹ karigadabu ರೆಡಿಯಾಗಿದೆ. ನಮ್ಮನೆ ಮಂಗಳಗೌರಿ ಪೂಜೆಗೆ ನಾವು ನೈವೇದ್ಯಕ್ಕಂತ ಮಾಡಿರುವ karigadabu, ರುಚಿಯಾಗಿರುವಂತಹ karigadabu ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಟೇಸ್ಟ್ ಹೇಗೆ ಬಂದಿದೆ ಅಂತ ತಿಳಿಸಿ.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.